ಅಂಬಿಗರ ಸಮಾಜದ ಗುರುಪೀಠವಾಗಿರುವಂತಹ ನರಸೀಪುರದ ಅಂಬಿಗರ ಚೌಡಯ್ಯ ಪೀಠದ ಪೂಜ್ಯರನ್ನ ಮೊದಲು ಮಾಡಿಕೊಂಡು ಉಳಿದೆಲ್ಲ ಪೂಜ್ಯರಲ್ಲಿ ಶರಣೆಂದು, ಮಹಾಜನಗಳೇ, ಮಾತೆಯರೇ, ವರದಿಗಾರರೇ, ನೊಂದ ಕುಟುಂಬಸ್ಥರೇ, ಬಂಧುಗಳೇ, ಬಹುಶಃ ಒಂದು ತಿಂಗಳಲ್ಲಿ ಎರಡು ಇಂತಹ ಅಮಾನುಷ್ಯ ಘಟನೆಗಳು ನಡೀತಾವಂತಂದ್ರೆ ಬಹುಶಃ ಸಮಾಜ ಮತ್ತು ಕಾನೂನು ಮತ್ತು ಧಾರ್ಮಿಕ ವ್ಯವಸ್ಥೆ ತಲೆ ತಗ್ಗಿಸುವಂತಹ ಕೆಟ್ಟ ಪರಿಸ್ಥಿತಿ ನಮ್ಮಲ್ಲಿ ನಿರ್ಮಾಣ ಆಗಿದೆ. ಇವತ್ತಿನ ದಿವಸ ಎಲ್ಲರೂ ತಮ್ಮ ನೋವನ್ನು ತೋಡ್ಕೊಳ್ತಾ ಇದ್ದೀರಿ. ಇಷ್ಟೊಂದು ಕೆಟ್ಟ ಬಿಸಿಲಿನಲ್ಲಿ ಇಷ್ಟೆಲ್ಲ ಜನಗಳು ನಿಲ್ಲಬೇಕಾದ್ರೆ ಇದಕ್ಕೆ ಯಾರ ಕಾರಣ ಅಂತಂದ್ರೆ ಕಾನೂನಿನ ಭಯ ಇಲ್ಲದ್ದೇ ಇಂಥ ಕೆಟ್ಟ ಪರಿಸ್ಥಿತಿಗೆ ಕಾರಣನೇ ಹೊರತಾಗಿ ಬೇರೆ ಯಾವುದೂ ಅಲ್ಲ ಅನ್ನುವಂಥದ್ದನ್ನು ಹೇಳಬೇಕಾಗ್ತದೆ. ಎಲ್ಲಿಯವರೆಗೆ ಕಾನೂನಿನ ಭಯ ಅಂತಕ್ಕಂಥದ್ದು, ಸರ್ಕಾರದ ಭಯ ಅಂತಕ್ಕಂಥದ್ದು, ಸಮಾಜದ ಭಯ ಅಂತಕ್ಕಂಥದ್ದು ಇಲ್ದಂಗ ಆಗ್ತದೋ ಅಲ್ಲಿಯವರೆಗಿಂತ ಘಟನೆಗಳು ನಡೀತಾನೆ ಇರ್ತವೆ. ಒಂದು ಭಯಾನಕವಾಗಿರುವಂತಹ ಪ್ರಸಂಗ ನೇಹಾ ಹಿರೇಮಠಳ ಹತ್ಯೆ, ಅದು ಇನ್ನೂ ಮರುವಾಗಿಲ್ಲ ಅನ್ನುವಷ್ಟರೊಳಗನ ಅಂಜಲಿಯ ಹತ್ಯೆ ಆಗ್ತದೆ ಅಂತಂದ್ರೆ ಯಾರಿಗೆ ಹೇಳ್ಕೋಬೇಕು ಈ ನೋವನ್ನು ಅನ್ನುವಂತಹ ಪರಿಸ್ಥಿತಿ ಬಹುಶಃ ನಿರ್ಮಾಣ ಆಗಿದೆ. ನೇಹಾ ಹಿರೇಮಠಳ ಪ್ರಕರಣವನ್ನ ಎಷ್ಟು ಎತ್ತರಕ್ಕೆ ಒಯ್ದರು ಅಂತಂದ್ರೆ ನಿಮ್ಗೆಲ್ಲ ಗೊತ್ತು. ಈ ಪ್ರಕರಣದಲ್ಲಿ ಯಾವುದೇ ರಾಜಕಾರಣಿಗಳು ಈ ಕಡೆ ತಲೆ ಹಾಕದೇ ಇರುವಂತಹದ್ದು, ನೀತಿಗೆಟ್ಟು ನಾಚಿಗೆಟ್ಟು ರಾಜಕಾರಣಿಗಳು ಬಾಳೆ ಮಾಡ್ತಾ ಇದ್ದಾರೆ ಅನ್ನೋದಕ್ಕೆ ಬಹುಶಃ ಈ ಅಂಜಲಿಯ ಒಂದು ಪ್ರಕರಣ ನಮಗೆ ಎದ್ದು ಕಾಣ್ತಾ ಇದೆ. ಈ ಹುಬ್ಬಳ್ಳಿ ನಗರದಲ್ಲಿ ಪೊಲೀಸ್ ಇಲಾಖೆಗೆ ಹೋಗಿ ಒಂದು ಮನವಿಯನ್ನ ಕೊಟ್ಟಾಗ, ಕಂಪ್ಲೇಂಟ್ ಅನ್ನ ಕೊಟ್ಟಾಗ, ಇವು ಹೀಗೆ ಬರ್ತಿರ್ತಾವು ಹೋಗ್ರಿ ಅಂತೇಳಿ ಕಳಿಸಿದ್ದು ಬಹುಶಃ ಆ ಮಗುವಿನ ಕೊಲೆಗೆ ಕಾರಣ ಆಗಿದೆ ಅನ್ನುವಂತಹದ್ದನ್ನ ನಾನು ಕೇಳಿದ್ದೇನೆ. ನಾನ್ ಕೇಳ್ತೇನೆ, ಎಲ್ಲದನ್ನೂ ಅಲಕ್ಷ್ಯ ಮಾಡೋದಾದ್ರೆ ಪೊಲೀಸ್ ಇಲಾಖೆ ಯಾಕೆ ಬೇಕು ಅಂತ. ಯಾರು ಅರ್ಜಿಯನ್ನ ಕೊಡ್ತಾರೆ, ನೊಂದ ನೋವನ್ನ ತೋಡ್ಕೊಳ್ಳಕ್ ಹೋಗ್ತಾರೆ, ಅವರಿಗೆ ಕಾನೂನಿನ ರಕ್ಷಣೆ ಕೊಡ್ಲಿಲ್ಲ ಅಂತಂದ್ರೆ ಪೊಲೀಸ್ ಇಲಾಖೆ ಯಾಕೆ ಬೇಕು ಅಂತ. ಎದಕ್ ಬೇಕಾಗಿದೆ ಅಂತಂತಂದ್ರೆ ಬಹುಶಃ ಈ ಹೋರಾಟವನ್ನ ಹತ್ತಿಕ್ಕಲಿಕ್ಕೆ ಮಾತ್ರ ಪೊಲೀಸ್ ಇಲಾಖೆ ಐತೆ ಹೊರತಾಗಿ ಅನ್ಯಾಯವನ್ನ ಹತ್ತಿಕ್ಕಲಿಕ್ಕೆ ಪೊಲೀಸ್ ಇಲಾಖೆ ಇಲ್ಲ ಅನ್ನುವಂತಹದ್ದು ಬಹುಶಃ ನಮ್ಗೆ ಎದ್ದು ಕಾಣ್ತಾ ಇದೆ ಅನ್ನುವಂತಹದ್ದು. ದುರಂತ ಅಂತಂದ್ರೆ ಈ ಕಡೆ ಯಾವುದೂ ಕೂಡ ಸರ್ಕಾರನು ಗಮನ ಹರಿಸ್ತಾ ಇಲ್ಲ. ಬಹಳಷ್ಟು ಹಿಂದೂ ಮಹಿಳೆ ರಕ್ಷಣೆ ಆಗ್ಬೇಕು, ಭಾರತದ ಮಹಿಳೆ ರಕ್ಷಣೆ ಆಗ್ಬೇಕು, ಇವೆಲ್ಲ ಭಾಷಣಗಳು ಕೇವಲ ವೇದಿಕೆಗೆ ಮೀಸಲಾಗ್ತಾ ಇದ್ದಾವೆ. ಯಾವುದೇ ಒಂದೇ ಒಂದು ಕಾನೂನನ್ನ ಕೇಂದ್ರ ಸರ್ಕಾರ ಆಗಲಿ ರಾಜ್ಯ ಸರ್ಕಾರ ಆಗಲಿ ತರದೇ ಇರುವಂತಹದ್ದು ಬಹುಶಃ ಇವರಿಗೆ ಆಡಳಿತವನ್ನ ಮಾಡ್ಲಿಕ್ಕೆ ಬರೋದಿಲ್ಲ ಅನ್ನುವಂತಹದ್ದಕ್ಕೆ ಸಾಕ್ಷಿಯಾಗಿದೆ ಅನ್ನುವಂತಹದ್ದನ್ನು ಕೂಡ ಈ ಸಂದರ್ಭದಲ್ಲಿ ಹೇಳಬೇಕಾಗುತ್ತೆ ಅಂತಕ್ಕಂಥದ್ದು. ಇಲ್ಲಿ ಎಲ್ಲಾ ಹಿರಿಯರು ಸೇರಿ ಕೆಲವು ಬೇಡಿಕೆಗಳನ್ನ ಇಟ್ಟಿದ್ದಾರೆ ಅಂಜಲಿ ಕುಟುಂಬಕ್ಕೆ. ಒಂದು ಸರ್ಕಾರಿ ನೌಕರಿಯನ್ನ ಆ ಕುಟುಂಬಕ್ಕೂ ಕೊಡಬೇಕು, ಒಂದು ಸ್ವಂತ ಮನೆಯನ್ನ, ಸುಸಜ್ಜಿತವಾದ ಮನೆಯನ್ನ ಕೊಡಬೇಕು, ಅದರ ಜೊತೆಗೆ ಆ ಕುಟುಂಬಕ್ಕೆ ದೊಡ್ಡ ಮೊತ್ತದ ಪರಿಹಾರವನ್ನ ಕೊಡಬೇಕು ಅನ್ನುವಂತಹ ಬೇಡಿಕೆಯನ್ನ ನಮ್ಮ ಮನಸೂರು ಮಠದ ಬಸವರಾಜ ಮಹಾಸ್ವಾಮಿಗಳವರು ಇಟ್ಟಿದ್ದಾರೆ. ಆ ಬೇಡಿಕೆಯನ್ನು ಏನ್ ಇಟ್ಟಿದ್ದಾರೆ ಅದನ್ನು ಕೂಡ ಅದು ನಮ್ಮ ಬೇಡಿಕೆ ಆಗಿದೆ ಅನ್ನುವಂತಹದ್ದನ್ನು ಈ ಸಂದರ್ಭದಲ್ಲಿ ಹೇಳ್ತಾ, ಈ ಪರಿಹಾರವನ್ನು ಕೊಡೋದ್ರ ಜೊತೆಗೆ ಎರಡೂ ಪ್ರಕರಣಕ್ಕೆ ಒಂದು ವಿಶೇಷ ನ್ಯಾಯಾಲಯವನ್ನು ರಚನೆ ಮಾಡಿ ಅತಿ ಶೀಘ್ರದೊಳಗೆ ಎರಡೂ ಪಾಪಿಗಳಿಗೆ ಏಕಕಾಲಕ್ಕೆ ಮರಣದಂಡನೆಯನ್ನ ಮಾಡುವಂತಹ ಒಂದು ಕಾನೂನು ಬರಲೇಬೇಕು ಅನ್ನುವಂತಹ ಒಂದು ವಿಚಾರವನ್ನು ನಾನು ಹೇಳ್ತಾ ಇರೋದು. ಒಂದೇ ಸಮಯದಲ್ಲಿ ಆ ನೇಹಾಳ ಕೊಲೆ ಮಾಡಿರ್ತಕ್ಕಂಥ ಮಹಾಪಾಪಿಗೆ, ಅಂಜಲಿಯನ್ನ ಕೊಲೆ ಮಾಡಿರ್ತಕ್ಕಂತಹ ಪಾಪಿಗೆ ಒಂದು ಬಹುದೊಡ್ಡ ಗಲ್ಲು ಶಿಕ್ಷೆಯನ್ನ ನೀವು ಒದಗಿಸ್ಬೇಕು ಅಂದಾಗ ಮಾತ್ರ ಈ ನಾಡಿನ ಕಾನೂನು ರಕ್ಷಣೆ ಮಾಡಿದಂಗೆ ಆಗುತ್ತೆ ಅಂತಕ್ಕಂತಹ ಒಂದು ವಿಚಾರವನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛಪಡ್ತೇವೆ. ಶೀಘ್ರದೊಳಗ ಇದಕ್ಕೆ ಪರಿಹಾರ ಸಿಗದೇ ಇದ್ರೆ ಅಂಬಿಗರ ಚೌಡಯ್ಯ ಪೀಠದ ಸ್ವಾಮಿಗಳ ಜೊತೆಗೆ ನಾವೆಲ್ಲ ಸ್ವಾಮಿಗಳು ಮುಖ್ಯಮಂತ್ರಿಗಳ ಹತ್ರ ಹೋಗಿ ನ್ಯಾಯವನ್ನ ತಗೊಂಡು ಬಂದೇ ತೀರ್ತೇವೆ, ಇಲ್ಲ ಅಂತಂದ್ರೆ ಅಲ್ಲಿ ಕುಂತೇ ತೀರ್ತೇವೆ ಅನ್ನುವಂತಹ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿಕೊಂಡು ಜಿಲ್ಲಾಧಿಕಾರಿಗಳು ಬರಬೇಕು ಅನ್ನುವಂತಹ ಒಂದು ಕೂಗನ್ನ ಇಡ್ತಾ ಇದ್ದಾರೆ. ಬಹುಶಃ ಇಲ್ಲಿವರೆಗೆ ಅವರು ಬರ್ತಾ ಇಲ್ಲ ಅಂತಕ್ಕಂಥದ್ದು, ಬಂದಾರೆ ಬಂದಾರೆ ಅಂತ ಹೇಳ್ತಾ ಇದ್ದಾರೆ, ನಾವು ಅಲ್ಲಿವರೆಗೆ ಮಾತಾಡ್ತೀವಿ ಅನ್ನುವಂತಹ ಮಾತನ್ನು ಇವ್ರು ಹೇಳ್ತಾ ಇದ್ದಾರೆ. ಈ ರೀತಿ ಆಗಬಾರದು ಅಂತಕ್ಕಂತಹ ಒಂದು ವಿಚಾರವನ್ನು ಈ ಸಂದರ್ಭದಲ್ಲಿ ಹೇಳ್ಕೊಂಡು, ನಿಮ್ಮೆಲ್ಲರ ಈ ಒಂದು ಬಿಸಿಲಿನೊಳಗೆ ನಿಂತಿರ್ತಕ್ಕಂತಹ ತಾಪ ಅದು ಸರ್ಕಾರಕ್ಕ ಶಾಪ ಆಗುವ ಪೂರ್ವದಲ್ಲಿ ಅದು ಅವರಿಗೆ ಮುಟ್ಲಿ ಅನ್ನುವಂತಹ ಒಂದು ವಿಚಾರವನ್ನು ಈ ಸಂದರ್ಭದಲ್ಲಿ ಹೇಳಿ, ಈ ಒಂದು ಕುಟುಂಬಗಳಿಗೆ, ಎರಡೂ ಕುಟುಂಬಗಳಿಗೆ ನ್ಯಾಯವನ್ನು ಒದಗಿಸದೇ ಇದ್ರೆ ನಾವು ಶೀಘ್ರದೊಳಗೆ ಮುಖ್ಯಮಂತ್ರಿಗಳ ಹತ್ರ ಒಂದು ನಿಯೋಗವನ್ನು ತೆಗೆದುಕೊಂಡು ಹೋಗ್ತೇವೆ ಅನ್ನುವಂಥ ಮಾತನ್ನು ಹೇಳಿ, ನಾನು ಮನೆಯ ದಿವಸ ಮಾತಾಡಿಸ್ಲಿಕ್ಕೆ ಮನೆಗೆ ಬಂದಂತ ಸಂದರ್ಭದಲ್ಲಿ ಹೃದಯ ವಿದ್ರಾವಕ ಘಟನೆ ಅದು ನೋಡಿ. ಆಶ್ಚರ್ಯ ಅಂತಂದ್ರ ಗಂಡ ಹೆಂಡತಿ ಮದುವೆ ಆದ ನಂತರದಲ್ಲಿ ಸುಖವಾಗಿ ಬಾಳೆ ಮಾಡೋದಿಲ್ಲ. ಗಂಡ ವಿಪರೀತ ಹೆಂಡತಿಗೆ ತ್ರಾಸ ಕೊಡ್ತಾನೆ. ಆ ಹೆಣ್ಮಗಳು ನಾಲ್ಕು ಮಕ್ಕಳನ್ನ ಹಡದ ಮೇಲೆ, ನಾಲ್ಕು ಹೆಣ್ಣನ್ನ ಹಡದ ಮೇಲೆ ಆತ್ಮಹತ್ಯೆ ಮಾಡ್ಕೊಂಡು ಅವಳು ಸತ್ತು ಹೋಗ್ತಾಳೆ. ಅದರ ನಂತರದಲ್ಲಿ ಆ ನಾಲ್ಕು ಮಕ್ಕಳನ್ನ ಬಿಟ್ಟು ತಂದೆ ಎಲ್ಲೋ ಓಡಿ ಹೋಗ್ತಾನೆ. ಆ ನಾಲ್ಕು ಮಕ್ಕಳನ್ನ ಈ ಒಂದು ವಯಸ್ಸಾದ ಅಜ್ಜಿ ಎಲ್ಲಾ ಕಲ್ಯಾಣ ಮಂಟಪಗಳಲ್ಲಿ ಕಸ ಹೊಡೆದು ಬಾಂಡೆ ಸಾಮಾನ ತಿಕ್ಕಿ ನಾಲ್ಕು ಮಕ್ಕಳನ್ನ ಜೋಪಾನ ಮಾಡ್ತಾಳೆ. ಅದರೊಳಗೆ ಹಿರಿಯ ಮಗಳಾಗಿರ್ತಕ್ಕಂಥ ಅಂಜಲಿ ತಾನೂ ಕೂಡ ಅಜ್ಜಿಯ ಜೊತೆಗೆ ಅಲ್ಲಲ್ಲೇ ಕೆಲಸ ಮಾಡ್ಲಿಕ್ಕೆ ಹೋಗಿ ಇಬ್ಬರು ಸೇರಿ ಎರಡು ಮಕ್ಕಳನ್ನ ಓದಿಸುವ ಪ್ರಯತ್ನವನ್ನ, ಒಂದು ಮಗುವನ್ನ ಮದುವೆ ಮಾಡುವ ಪ್ರಯತ್ನವನ್ನ ಮಾಡಿದ್ದಾರೆ. ಹದಿನೆಂಟು ತುಂಬಿದ ಕೂಡಲೇ ಮದುವೆ ಮಾಡಿದ್ದಾರೆ. ಇಷ್ಟು ಕಠಿಣ ಪರಿಸ್ಥಿತಿ ಒಳಗ ಬದುಕ್ತಕ್ಕಂತಹ ಕುಟುಂಬಕ್ಕ ನೋವಿನೊಳಗನೆ ಇರತಕ್ಕಂತ ನಿರಂಜನ ಹಿರೇಮಠ ಒಂದು ಲಕ್ಷ ರೂಪಾಯಿ ಅನುದಾನವನ್ನ, ಸಹಾಯಧನವನ್ನ ನೀಡಿದ್ರು. ತಮ್ಮ ನೋವನ್ನ ಮರೆತು ಅವ್ರ ಕುಟುಂಬಕ್ಕೆ ಒಂದು ಲಕ್ಷ ರೂಪಾಯಿ ಕೊಟ್ನಲ್ಲ, ಈ ನಾಡಿನೊಳಗಿರ್ತಕ್ಕಂಥ ಶ್ರೀಮಂತರಿಗೆ, ರಾಜಕೀಯ ನಾಯಕರಿಗೆ, ಅಧಿಕಾರಿಗಳಿಗೆ ಮಾನ ಮರ್ಯಾದೆ ಇದ್ರೆ ಈ ಕೂಡಲೇ ಪರಿಸ್ಥಿತಿ ಅಂತವ್ರ ಕುಟುಂಬಕ್ಕೆ ನೆರವನ್ನ ಒದಗಿಸ್ಬೇಕು ಅಂತಕ್ಕಂಥದ್ದು. ಮಾಡಬಾರದ ಪಾಪದ ಕೆಲಸಕ್ಕೆ ಸಾಕಷ್ಟು ಹಣ ಸಹಾಯವನ್ನ ಮಾಡ್ತಾ ಇದ್ದೀರಿ, ಈ ಕುಟುಂಬಕ್ಕೆ ನೆರವಿಗೆ ಬರಬೇಕು ಅಂತಕ್ಕಂಥದ್ದು. ಮೂರು ಸಾವಿರ ಮಠದ ಜಗದ್ಗುರುಗಳವರು ಆ ಎರಡು ಮಕ್ಕಳನ್ನ ಮಠದಿಂದ ಓದಿಸ್ತೇವೆ ಅಂತ ಒಂದು ಮಾತನ್ನ ಹೇಳಿದ್ರೆ, ಆ ಎರಡು ಮಕ್ಕಳನ್ನ ದತ್ತಕ್ಕೆ ತೆಗೆದುಕೊಂಡು ನಾವು ಮದುವೆ ಮಾಡುವವರಿಗೆ ಅವರ ಜವಾಬ್ದಾರಿಯನ್ನು ಹೊರತೇವೆ ಶಿರಹಟ್ಟಿ ಮಠ ಮತ್ತು ಬಾಲೆಹೊಸೂರು ಮಠದಿಂದ ಅನ್ನುವಂತ ಮಾತನ್ನ ನಾವು ಕೂಡ ಹೇಳಿದ್ದೇವೆ ಅಂತಕ್ಕಂತಹದ್ದು. ಒಟ್ಟಾರೆ ನಾನು ಹೇಳೋದಿಷ್ಟೇ, ಇದು ಅತ್ಯಂತ ಬಡ ಕುಟುಂಬ ಆಗಿರೋದ್ರಿಂದ ಈ ಕುಟುಂಬದ ಬೆನ್ನಿಗೆ ಕೂಡಲೇ ಎಲ್ಲ ಸಮಾಜ ಮುಂದೆ ಬರಬೇಕು, ಸರ್ಕಾರ ಮುಂದೆ ಬರಬೇಕು, ಜೊತೆಗೆ ಮಾನವೀಯತೆ ಇರ್ತಕ್ಕಂಥವ್ರು ಎಲ್ಲರೂ ಮುಂದೆ ಬರಬೇಕು ಅಂತಕ್ಕಂತಹ ಒಂದು ವಿಚಾರವನ್ನ ಈ ಬಹಿರಂಗ ವೇದಿಕೆಯಲ್ಲಿ ಹೇಳಲಿಕ್ಕೆ ಇಚ್ಛ ಪಡ್ತಾ, ಶೀಘ್ರದೊಳಗೆ ನಾವು ನ್ಯಾಯವನ್ನ ಕೇಳುವಂತಹ ಪ್ರಯತ್ನ ಮಾಡ್ತೇವೆ. ಆಗದೆ ಇದ್ದಂತಹ ಸಂದರ್ಭದಲ್ಲಿ ನಾವು ಮುಖ್ಯಮಂತ್ರಿಗಳ ಹತ್ರ ಒಂದು ನಿಯೋಗವನ್ನು ತೆಗೆದುಕೊಂಡು ಹೋಗ್ತೇವೆ ಅನ್ನುವಂತಹ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ಮಾನ್ಯ ಜಿಲ್ಲಾಧಿಕಾರಿಗಳು ವೇದಿಕೆಗೆ ಬರ್ತಾ ಇದ್ದಾರೆ, ವೇದಿಕೆ ಮೇಲೆ ಬರಬೇಕು, ಕೊಡ್ತಾ ಇದ್ದೇವೆ. ನಮ್ಮ ಮನವಿ ಏನಿದೆ ಅಂತಕ್ಕಂತಹದ್ದನ್ನ ಅಂಬಿಗರ ಚೌಡಯ್ಯದ ಪೀಠದ ಸ್ವಾಮೀಜಿಯವರು ಆ ಅದನ್ನ ಮನವಿ ಪತ್ರವನ್ನು ಓದಬೇಕು. ಅದರ ಜೊತೆಗೆ ಮನವಿಯನ್ನ ನಾವು ಅವರಿಗೆ ಸಮರ್ಪಣೆಯನ್ನ ಮಾಡ್ತೇವೆ. ನಾನು ಲೆಟರ್ ಹೆಡ್ ನಲ್ಲಿ ಪ್ರಿಂಟ್ ಆಗಿದೆ. ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯ ಮಾನ್ಯ ಮುಖ್ಯಮಂತ್ರಿಗಳು, ಕರ್ನಾಟಕ ಸರ್ಕಾರ, ಬೆಂಗಳೂರು ಇವರಿಗೆ ಮಾನ್ಯ ಜಿಲ್ಲಾಧಿಕಾರಿಗಳು ಧಾರವಾಡ ಇವರ ಮೂಲಕ ಮಾನ್ಯರೇ, ವಿಷಯ ಕುಮಾರಿ ಅಂಜಲಿ ತಂದೆ ಮೋಹನ್ ಅಂಬಿಗೇರ್ ವಯ ಇಪ್ಪತ್ತು ಇವಳನ್ನು ಕೊಲೆ ಮಾಡಿದ ಆರೋಪಿಯನ್ನು ಬಂಧಿಸಿ ಕಠಿಣ ಕ್ರಮ ಜರುಗಿಸಿ ಗಲ್ಲು ಶಿಕ್ಷೆ ನೀಡಿ ಕುಟುಂಬಕ್ಕೆ ನ್ಯಾಯ ಒದಗಿಸುವ ಕುರಿತು ಮನವಿಯನ್ನು ಕೊಡಲಾಗಿದೆ. ಕುಮಾರಿ ಅಂಜಲಿ ಇವಳು ಅಂಬಿಗ ಸಮಾಜದ ಬಡ ಕುಟುಂಬದಲ್ಲಿ ಜನಿಸಿ ಕಲ್ಯಾಣ ಕರ್ನಾಟಕ ಮಂಟಪ ಕುಟುಂಬದ ಸದಸ್ಯರಿದ್ದಾರೆ. ಇವರಿಗೆ ತಕ್ಷಣವೇ ನ್ಯಾಯ ಒದಗಿಸಬೇಕಾಗಿದ್ದು ಸರ್ಕಾರದ ಆದ್ಯ ಕರ್ತವ್ಯ. ಈ ದಿಶೆಯಲ್ಲಿ ಮಾನ್ಯ ಮುಖ್ಯಮಂತ್ರಿಗಳು ಈ ಕುಟುಂಬಕ್ಕೆ ಪರಿಹಾರ ರೂಪವಾಗಿ ದೊಡ್ಡ ಮೊತ್ತದ ಹಣವನ್ನು ನೀಡಬೇಕು ಹಾಗೂ ಒಬ್ಬರಿಗೆ ಸರ್ಕಾರಿ ನೌಕರಿಯನ್ನು ನೀಡಬೇಕು. ಉಳಿದ ಮಕ್ಕಳ ವಿದ್ಯಾಭ್ಯಾಸದ ಜವಾಬ್ದಾರಿಯನ್ನು ವಹಿಸಿಕೊಳ್ಳಬೇಕು. ಬಾಡಿಗೆ ಮನೆಯಲ್ಲಿ ಇರುವ ಇವರಿಗೆ ಶಾಶ್ವತವಾದ ಒಂದು ಸುಸಜ್ಜಿತ ಸೂರನ್ನು ಮನೆಯನ್ನು ಕಲ್ಪಿಸಬೇಕು. ನಾಲ್ಕನೆಯದಾಗಿ ಕುಟುಂಬಕ್ಕೆ ಸೂಕ್ತ ರಕ್ಷಣೆ ನೀಡುವುದರೊಂದಿಗೆ ತಾವು ನ್ಯಾಯವನ್ನು ಒದಗಿಸಬೇಕು ಅಂತಕ್ಕಂತಹ ಗೌರವಗಳ ನಮನಗಳೊಂದಿಗೆ ಈ ಮನವಿಯನ್ನ ಆ ಕುಟುಂಬದ ಪರವಾಗಿ ಅಂಬಿಗರ ಸಮಾಜದ ಜಗದ್ಗುರು ಪೀಠದ ಮಹಾಸ್ವಾಮಿಗಳು ಮತ್ತು ಉಳಿದೆಲ್ಲ ಮಹಾಸ್ವಾಮಿಗಳು ಗೌರವಾನ್ವಿತ ಜಿಲ್ಲಾಧಿಕಾರಿಗಳಿಗೆ ಈ ಮನವಿಯನ್ನು ಸಲ್ಲಿಸ್ತಾ ಇದ್ದೇವೆ. ಎಷ್ಟು ಶೀಘ್ರ ಇದಕ್ಕೆ ಪರಿಹಾರ ಬರುತ್ತೆ, ಎಷ್ಟು ಶೀಘ್ರ ನಮ್ಮ ಸರ್ಕಾರ ಇದಕ್ಕೆ ಸ್ಪಂದಿಸುತ್ತೆ ಅನ್ನುವಂತಹ ಒಂದು ನಿರೀಕ್ಷೆಯಲ್ಲಿ ನಾವು ಮನವಿ ಪತ್ರವನ್ನ ಸಮರ್ಪಣೆ ಮಾಡ್ತಾ ಇದ್ದೇವೆ. ಇನ್ನೂ ಒಂದಿದೆ.
ಅಮ್ಮ ನಡ ಬಂದಿಲ್ಲ. ಹಾಂ, ತಾ ಕೊಡ್ರಿ. ಹಾಂ.
ಮುಖಾಂತರ ಸರ್ಕಾರಕ್ಕೆ ಅದನ್ನು ಆದಷ್ಟು ಬೇಗ ಪರಿಶೀಲನೆ ಮಾಡಿ ಸರ್ಕಾರಕ್ಕೆ ತಲುಪಿಸುವ ಒಂದು ವ್ಯವಸ್ಥೆಯನ್ನು ಜಿಲ್ಲಾಡಳಿತದಿಂದ ಮಾಡಲಾಗುವುದು.
ಹ್ಞೂ.